ಎಲ್ರಿಗೂ ನಮಸ್ಕಾರ. Sahara IAS YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಐಎಎಸ್, ಕೆಎಎಸ್ ಪರೀಕ್ಷೆಗಳ ತರಬೇತಿ ಪಡೆಯೋದಕ್ಕೆ ಆಯ್ಕೆಯಾಗಿರುವ ತಮ್ಗೆಲ್ರಿಗೂ ಕೂಡ ಅಭಿನಂದನೆಗಳು. ಒಬ್ಬ ಉತ್ತಮ ಅಧಿಕಾರಿಯಾಗಿ ಸಮಾಜ ಸೇವೆ ಮಾಡಬೇಕು ಎಂದು ಕನಸು ಕಂಡಿರುವ ತಾವುಗಳು ಈಗ ಎದುರಿಸ್ತಾ ಇರೋ ಸಮಸ್ಯೆ ಉತ್ತಮ ತರಬೇತಿ ಸಂಸ್ಥೆ ಆಯ್ಕೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದು. ಯಾವುದೇ ತರಬೇತಿ ಸಂಸ್ಥೆ ಉತ್ತಮವಾಗಿ ಕೆಲಸ ನಿರ್ವಹಿಸಬೇಕಾದ್ರೆ ಕೆಲವೊಂದು ಅಂಶಗಳನ್ನ ಹೊಂದಿರಲೇಬೇಕು. ಮೊದಲನೇದಾಗಿ ಪರಿಣಿತ ತರಬೇತುದಾರರು. ಐಎಎಸ್ ಹಾಗೂ ಕೆಎಎಸ್ ಪರೀಕ್ಷೆಗಳ ಬಗ್ಗೆ ಅನುಭವ ಹೊಂದಿರುವ ಹಾಗೆ ಪಠ್ಯ ವಿಷಯಗಳಲ್ಲಿ ಆಳವಾದ ಜ್ಞಾನ ಹೊಂದಿರುವ ತರಬೇತುದಾರರು ಇರಬೇಕು. ಬೆಂಗಳೂರಿನಲ್ಲಿರುವ Sahara IAS ಅಕಾಡೆಮಿ ಅತ್ಯಂತ ಪರಿಣಾಮಕಾರಿಯಾಗಿ ವಿವಿಧ ಹಂತಗಳಲ್ಲಿ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡಿ ತಮಗೆ ಉತ್ತಮ ಫೀಡ್ಬ್ಯಾಕ್ ಅನ್ನ ನೀಡುತ್ತೆ. ಮೊದಲ ಹಂತಗಳಲ್ಲಿ ಎನ್ಸಿಇಆರ್ಟಿ ಬೇಸ್ಡ್ ಟೆಸ್ಟ್ ಗಳನ್ನ ಕಂಡಕ್ಟ್ ಮಾಡಲಾಗುತ್ತೆ. ಎರಡನೇ ಹಂತದಲ್ಲಿ standard reference book based test ಅನ್ನ ಮಾಡಲಾಗುತ್ತೆ. ಮೂರನೇ ಹಂತದಲ್ಲಿ ರಿವಿಷನ್ ಟೆಸ್ಟ್ ಗಳನ್ನ ನಡೆಸಲಾಗುತ್ತೆ. ನಾಲ್ಕನೇ ಹಂತದಲ್ಲಿ ಫುಲ್ ಲೆಂತ್ ಮಾರ್ಕ್ ಟೆಸ್ಟ್ ಗಳನ್ನ ಮಾಡಲಾಗುತ್ತೆ. ಐದನೇದಾಗಿ motivational programme. I A S, I P S, K A S ಅಧಿಕಾರಿಗಳಿಂದ ಈ ಪರೀಕ್ಷೆಗಳನ್ನ ಹೇಗೆ ಆತ್ಮವಿಶ್ವಾಸದಿಂದ ಫೇಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮೋಟಿವೇಶನಲ್ ಸಂವಾದ ಕಾರ್ಯಕ್ರಮವನ್ನ Sahara IAS ನಲ್ಲಿ ನಡೆಸಲಾಗುತ್ತೆ. ಆತ್ಮೀಯ ಅಭ್ಯರ್ಥಿಗಳೇ, ತಾವು ಪರೀಕ್ಷಾ ಕೌನ್ಸಿಲಿಂಗ್ನಲ್ಲಿ ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ Sahara IAS ಅಕಾಡೆಮಿಯನ್ನ ಆಯ್ಕೆ ಮಾಡಿ ಅತ್ಯುತ್ತಮ ತರಬೇತಿ ಪಡೆಯೋದ್ರ ಮುಖಾಂತರ ಯಶಸ್ಸಿನ ಗುರಿ ಮುಟ್ಟಿ ಅನ್ನೋದೇ ನಮ್ಮೆಲ್ಲರ ಹಾರೈಕೆ. ನಿಮ್ಮೆಲ್ಲರಿಗೂ ಆಲ್ the best.